ನಂದಿನಿ ಲೇಔಟ್ನ ಜೈ ಮಾರುತಿ ನಗರದ ಮುಖ್ಯ ರಸ್ತೆಯಲ್ಲಿ ನಾಗ ದೇವಾಲಯವೆಂದೇ ಪ್ರಸಿದ್ಧಿ ಪಡೆದಿರುವ ಸಿದ್ಧಿವಿನಾಯಕ ದೇವಾಲಯದಲ್ಲಿ ನಾಗರ ಪಂಚಮಿ ವಿಶೇಷವಾಗಿ ವಿಶೇಷ ಪೂಜಾ ವಿಧಿವಿಧಾನಗಳನ್ನು ನಡೆಸಲಾಯಿತು. ಬೆಳಿಗ್ಗೆಯಿಂದ ಸಾಲುಗಟ್ಟಿ ನಿಂತ ಮಹಿಳಾ ಭಕ್ತಾದಿಗಳು ನಾಗದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಹಾಲು ಮೊಸರನ್ನು ದೇವರಿಗೆ ಅಭಿಷೇಕ ಮಾಡಿ ತನಿ ಎರೆದು ನಾಗದೇವರ ಕೃಪೆಗೆ ಪಾತ್ರರಾದರು. ಶ್ರಾವಣ ಮಾಸದ ಮೊದಲ ಹಬ್ಬವಾದ ನಾಗರ ಪಂಚಮಿ ಪ್ರಯುಕ್ತ ಶ್ರೀ ನಂಜುಂಡೇಶ್ವರ ಸ್ವಾಮಿಗೆ, ಶ್ರೀ ವಿನಾಯಕ ಸ್ವಾಮಿ ಹಾಗೂ ಶ್ರೀ ಪಾರ್ವತಿ ದೇವರುಗಳಿಗೆ ವಿಶೇಷ ಪೂಜಾಲಂಕಾರ ನೆರವೇರಿಸಿ ನಾಗರ ಪಂಚಮಿಯನ್ನು ಭಕ್ತಿಪೂರ್ವಕವಾಗಿ ಆಚರಿಸಲಾಯಿತು. ದೇವಸ್ಥಾನದ ಧರ್ಮದರ್ಶಿಗಳಾದ ಸುಬ್ಬರಾವ್ ಹಾಗೂ ಪ್ರಧಾನ ಅರ್ಚಕರಾದ ಶಿವಕುಮಾರ ಸ್ವಾಮಿಗಳು ಮಾತನಾಡಿ ನಾಗರ ಪಂಚಮಿಯ ವಿಶೇಷತೆ ಬಗ್ಗೆ ಹಾಗೂ ದೇವಸ್ಥಾನದ ಮಹತ್ವವನ್ನು ತಿಳಿಸಿದರು.
ಗಣಪತಿ, ನಂಜುಂಡೇಶ್ವರ ಸ್ವಾಮಿ, ಆದಿಶಕ್ತಿ ಪಾರ್ವತಾದೇವಿ, ಸುಬ್ರಹ್ಮಣ್ಯ ಸ್ವಾಮಿ, ಸತ್ಯನಾರಾಯಣ ಸ್ವಾಮಿ, ನವಗ್ರಹ, ನಾಗಮ್ಮ ದೇವಿ, ಸಪ್ತಮಾತೃಕೆಯರು ಇರುವಂಥ ದೇವಸ್ಥಾನ ಇದು. ಇದು ಸುಮಾರು ಏನು ಒಂದು ನಲವತ್ತೈವತ್ತು ವರ್ಷದಿಂದ ಏನು ಗೊತ್ತಾ ಮಾಡ್ಕೊಂಬಂದಿದ್ದೀವಿ. ಅದೇ ವಿಶೇಷವಾಗಿ ಏನಂದರೆ ನಾಗಪ್ಪಂದು ಏನು ಗೊತ್ತಾ ಇಲ್ಲಿ ಆ ಕಾಲದಿಂದ ಹುತ್ತ ಇದ್ದು ಏನು ಗೊತ್ತಾ ಇಲ್ಲಿ ನಾಗರಕಲ್ಲು ಪ್ರತಿಷ್ಠಾಪನೆ ಮಾಡಿದಾಗಿಂದನೂ ಈ ಜನಗಳಿಗೆಲ್ಲನೂ ಏನು ಗೊತ್ತಾ ಇಲ್ಲಿ ಏನು ಗೊತ್ತಾ ಇಲ್ಲಿ ಮದುವೆ ಇಲ್ಲದೆ ಇರೋರಿಗೆ, ಮಕ್ಕಳಿಲ್ದೆ ಇರೋರಿಗೆ, ನಾಗರ ದೋಷ ಇರುವಂಥವ್ರಿಗೆ, ಇಂಥವ್ರಿಗೆಲ್ಲ ಏನು ಗೊತ್ತಾ ಸುಮಾರು ಒಳ್ಳೇದಾಗಿದೆ ಜನಗಳಿಗೆ.
ತೊನ್ನು ರೋಗ ಸಮಸ್ಯೆ ಇರುವವರು ಎಲ್ಲರ ಜೊತೆ ಸಾಮಾನ್ಯರಂತೆ ಸಂತೋಷವಾಗಿ ಬದುಕಬಹುದು. ಇದಕ್ಕೆ ಕುಟುಂಬದವರ ಹಾಗೂ ಸಾರ್ವಜನಿಕರ ಸಹಕಾರ ಅತ್ಯಗತ್ಯ ಎಂದು ಹೇಳಿದರು.
ಜನಗಳಿಗೆ ಒಳ್ಳೇದಾಗಿರೋದ್ರಿಂದ ಜನಗಳು ವಿಶೇಷವಾಗಿ ನಾಗರ ಪಂಚಮಿ ದಿನ ಏನು ಗೊತ್ತಾ ಬಂದು ಜನಗಳೆಲ್ಲ ಏನು ಗೊತ್ತಾ ನಾಗಪ್ಪನ ಸೇವೆಯನ್ನು ಮಾಡ್ತಾರೆ.
ಸರ್, ಹಾಗೆ ಈ ಜಾಗಕ್ಕೆ ಬೇರೆ ಬೇರೆ ಊರುಗಳಿಂದನೂ ಕೂಡ ಭಕ್ತಾದಿಗಳು ಬಂದು ಪೂಜೆ ಮಾಡಿಸ್ತಾರೆ ಅಂತ ಕೇಳಿದ್ದೀನಿ.
ಈ ಇದಕ್ಕೆ ಈ ಏರಿಯಾದಾಗ ಇದ್ದು ಅವ್ರು ಒಳ್ಳೇದಾಗಿ ಚಿಕ್ಕಮಗಳೂರು, ಹಾಸನ, ಸಕಲೇಶ್ಪುರ, ಈ ಕಡೆ ನಾಗಮಂಗಲ, ಮಂಡ್ಯ, ಏನೇ ಗೊತ್ತಾ ಇದು ಕುಣಗುಲಿಂದ ಹೋಗಿ ಇಲ್ಲಿಂದ ತಿರುಗಿ ಊರಿಗೆ ಹೋಗಿ ಸೇರಿ ಊರಿನಿಂದ ಬಂದು ಇಲ್ಲಿ ಎಲ್ಲರೂ ಸೇವೆ ಮಾಡಿಸ್ತಾರೆ. ನಾಗಪ್ಪನಿಗೆ ವಿಶೇಷವಾಗಿ ಇಲ್ಲಿನೂ ಅಷ್ಟೇ ಸುತ್ತು ಲಗ್ಗೇರಿ, ಈ ಕಡೆ ಗೆಳೆಯರ ಬಳಗ, ನಾ ಪ ಪೋ ನಾ ನಂದಿನಿ ಲೇಔಟ್ ಫೋರ್ತ್ ಬ್ಲಾಕು ಎಲ್ಲ ಈ ಈ ಸುಮಾರು ಏರಿಯಾಯಿಂದ ಇಲ್ಲಿ ಬರ್ತಾರೆ ಪೂಜೆಗೆ.
ಹಾಗೆ ಇಲ್ಲಿ ತುಂಬಾ ಜನನಿಬಿಡ ಪ್ರದೇಶ ಆದರೂ ವಾಹನಗಳು ಓಡಾಡ್ತಾ ಇದ್ರು. ಈ ಭಾಗದಲ್ಲಿ ನಿಜ ನಾಗರ ಸಂಚಾರ ಇದೆ, ನಾವು ನೋಡಿದೀವಿ ಅಂತಕ್ಕಂಥ ಭಕ್ತಾದಿಗಳು ಹೇಳ್ತಾರೆ, ಏನ್ ಹೇಳ್ತೀರಿ?
ಇಲ್ಲ, ನೀ ಇದು ಹೇಳ್ಬೇಕಂದ್ರೆ ಈ ನಾಗರಕಲ್ಲು ಪ್ರತಿಷ್ಠಾಪನೆ ಆಗೋವಾಗ ಮೊದಲಿಂದನೂ ಇದು ಕನಸಿನಾಗ ಬಂದು ನನಗೆ ಸರ್ಪ ಇಲ್ಲಿ ಏನೋ ಗೊತ್ತಾ ಇಲ್ಲಿ ಏನೋ ಗೊತ್ತಾ ಕಂಡು, ಆಮೇಲೆ ಏನೋ ಗೊತ್ತಾ ನಾನು ಇಲ್ಲಿ ನಾಗರಕಲ್ಲುಗಳು ಪ್ರತಿಷ್ಠಾಪನೆ ಮಾಡಿಸೋ ಟೈಮ್ನಾಗ ಆ ನಾಗರಕಲ್ಲುಗಳ ಹತ್ರ ಜೊತೆ ಒಳಗೆ ಮಲಗಿರ್ತಾ ಇತ್ತು ಸರ್ಪ ಇಲ್ಲಿ. ನಾನು ಹಾಲಿಡ್ತಾ ಇದ್ದೆ ಇಲ್ಲಿ. ಇವಾಗೂ ಸರ್ಪ ಏನೋ ಗೊತ್ತಾ ನಿಜ ಸರ್ಪ ಓಡಾಡುತ್ತೆ, ನಿಜ ಸರ್ಪ ಇದೆ.
ಹಾಗೆ ಇಲ್ಲಿ ನಿಮ್ಮ ದೇವಾಲಯದಲ್ಲಿ ವಿಶೇಷವಾಗಿ ಯಾವ್ಯಾವ ದಿನ ಪೂಜೆಗಳು, ಹೋಮ ಹವನಗಳು ಮಾಡ್ತಕ್ಕಂಥದ್ದು, ಭಕ್ತಾದಿಗಳು ಭಾಗವಹಿಸಿದಂಥದ್ದು ನಡೆಯುತ್ತೆ ಇಲ್ಲಿ?
ಭಕ್ತಾದಿಗಳು ಸುಮಾರು ಏನು ಗೊತ್ತಾ, ನಾಗರ ದೋಷಿದ್ದು, ಅವರು ಗ್ರಹಗತಿಗಳು ಸರಿ ಇಲ್ಲದೆ ಇರೋದು, ಮದುವೆ ಆಗದೆ ಇರೋದು, ಈ ನಮ್ಮ ಸಂತಾನ ಆಗದೆ ಇರೋಂಥ ಜನಗಳೆಲ್ಲನೂ ಇಲ್ಲಿ ಬಂದು ಇಲ್ಲಿ ಶ ಪ್ರಶ್ನೆ ಶಾಸ್ತ್ರ ಕೇಳಿ ಇಲ್ಲಿ ತಿಂಗಳಿಗೆ ಸುಮಾರು ಒಂದು ಆರು ಎಂಟು ಹತ್ತು ಏನು ಗೊತ್ತಾ ಹೋಮ ಪೂಜೆಗಳು ನಡೀತಾ ಇರುತ್ತೆ.
ಸೊ ಬಂದಂಥ ಭಕ್ತಾದಿಗಳು ಎಲ್ಲರೂ ಕೂಡ ಒಳಿತನ ಪಡ್ಕೊಂಡು ಹೋಗಿದ್ದಾರೆ.
ಇಲ್ಲ, ಎಲ್ಲರೂ ಒಳ್ಳೇದಾಗಿ ನಲವತ್ತೆಂಟು ದಿನಕ್ಕೆ ಬಂದು ನಮ್ಗೆ ಒಳ್ಳೇದಾಗಿದೆ ಅಂದ್ಬಿಟ್ಟು ತಿರ್ಗಾ ಪುನಃ ಪುನರ್ಜನದಲ್ಲಿ ಪೂಜೆ ಮಾಡಿಸ್ಕೊಂಡು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತಾರೆ.
ಓಕೆ, ಇವತ್ತು ನಾಗರ ಪಂಚಮಿ ದಿನ ಸಾಕಷ್ಟು ಜನ ಭಕ್ತರಲ್ಲಿ ಕ್ಯೂ ನಿಂತ್ಕೊಂಡು ದೇವರಿಗೆ ತನಿ ಎರಿತಕ್ಕಂಥದ್ದು ನಡೀತಾ ಇದೆ ಸರ್, ಏನ್ ಹೇಳ್ತೀರಿ?
ಈ ನಾಗರ ಪಂಚಮಿ ಇದು ಸುಮಾರು ಉತ್ತರ ಕರ್ನಾಟಕದ ಜನ ಏನು ಗೊತ್ತಾ, ಇಲ್ಲಿ ಸುಮಾರು ಒಂದು ನಲವತ್ತು ವರ್ಷದಿಂದ ಇಲ್ಲಿ ಮಾಡಿ ಅವ್ರೆಲ್ಲರಿಗೂ ಒಳ್ಳೇದಾಗಿರೋದ್ರಿಂದ ಸುಮಾರು ಕಡೆ ಅಕ್ಕಪಕ್ಕ ಎಲ್ಲೇ ಇದ್ದರು ನಾಗ ನಾಗರ ಕಲ್ಲುಗಳು ಪ ಇದ್ದರೂ ದೇಕ್లను ಎಲ್ಲಿ ಹೋಗಲ್ಲ, ಇಲ್ಲೇ ಬಂದು ಏನೇ ಗೊತ್ತಾ ನಾಗಪ್ಪನಿಗೆ ವಿಶೇಷವಾಗಿ ಪೂಜೆ ಮಾಡ್ತಾರೆ. ಮಾಡಿಬಿಟ್ಟು ಆ ನಾಗರದ್ದು ಏನೇ ಗೊತ್ತಾ ಇಲ್ಲಿ ಅವರು ಒಳ್ಳೇದನ್ನ ಪಡಿತಾರೆ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವೋ ಸರ್ವ ಕಾರ್ಯೇಷು ಸರ್ವದಾ. ನಾನು ವಿದ್ವಾನ್ ಕುಮಾರಸ್ವಾಮಿ ಎಂ ಎ ಆಚಾರ್ಯ, ಬೆಂಗಳೂರು, ಇಲ್ಲಿ ಅರ್ಚಕನಾಗಿದ್ದು ಸೇವೆ ಸಲ್ಲಿಸ್ತಾ ಇದ್ದೇನೆ. ಈ ದಿನ ವಿಶೇಷ ಏನಂದರೆ ನಾಗರ ಪಂಚಮಿ ವಿಶೇಷವಾಗಿ ಈ ನಂಜುಂಡೇಶ್ವರ ದೇವಸ್ಥಾನ, ಸಿದ್ಧಿವಿನಾಯಕ ದೇವಸ್ಥಾನ, ನಾಗರ ದೇವಸ್ಥಾನವೆಂದೇ ಇದು ಪ್ರಸಿದ್ಧಿ ಪಡೆದಿರೋದ್ರಿಂದ ಇಲ್ಲಿ ಸುಮಾರು ಜನಸಂಖ್ಯೆಗಳು ಬಂದು ನಾಗಪೂಜೆಗಳನ್ನು ಆರಂಭ ಮಾಡ್ತಿದ್ದಾರೆ. ಈ ದಿನದ ವಿಶೇಷವನ್ನು ನಾಗರ ಪಂಚಮಿ ಯಾಕೆ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೇನೆ. ಈ ನಾಗರ ಪಂಚಮಿ ವಿಶೇಷ ಏನಂದರೆ, ನಾಗರ ಪಂಚಮಿಯಲ್ಲಿ ನಾಗ ನಾಗ ದೇವತೆಗಳು ಎಲ್ಲ ಸಂತತಿಗಳು ಒಂದೊಂದು ಕಡೆ ಚಲಿಸ್ತಾ ಇರ್ತವು. ಈ ದಿನದ ವಿಶೇಷ ಏನಂದರೆ, ನಾಗರ ಪಂಚಮಿ ದಿವಸ ಎಲ್ಲ ನಾಗಸರ್ಪಗಳು ಒಂದು ಎಡೆ ಕೂಡಿ ನಾಗದೇವತೆಗಳು ಕೂಡಿರ್ತವು. ಆದ್ದರಿಂದ ಈ ನಾಗಪಂಚಮಿಯನ್ನು ಎಲ್ಲರೂ ವಿಶೇಷವಾಗಿ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಇದು ಮಾನವನಲ್ಲಿ ಯಾವ ರೀತಿ ಇದೆ ಅಂದರೆ, ಇದು ಬಂದು ಮನುಷ್ಯನ ಜೀವನದಲ್ಲಿ ಎಲ್ಲ ಮಾನವರಿಗೂ ವಂಶಾವಳಿ ಇದ್ದಂಗೆ. ವಂಶಾವಳಿ ವಂಶಾವಳಿ ಎಲ್ಲ ಕುಲ ಕುಲದವರು, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಬಂಧು ಬಾಂಧವರು ಎಲ್ಲರೂ ಸೇರಿ ಆಚರಿಸುವುದೇ ಈ ನಾಗರ ಪಂಚಮಿ ವಿಶೇಷ. ಈ ಶ್ರಾವಣ ಮಾಸದ ಮೊದಲನೇ ಹಬ್ಬ ಆರಂಭ ಆಗಿರೋದೇ ಈ ಪ ನಾಗರ ಪಂಚಮಿಯಿಂದ ಆರಂಭ ಆಗಿರುತ್ತದೆ. ಈ ನಾಗರ ಪಂಚಮಿ ಅಂದರೆ ಇದೇ ವಾರದಲ್ಲೇ ರಾಖಿ ರಕ್ಷಾಬಂಧನ ಅಂತ ಮಾಡ್ಕೊತ ಇದ್ದೇವೆ ನಾವು. ಹಿಂದಿನ ಕಾಲದಲ್ಲಿ ನಾಗಪಂಚಮಿ ಅಂತ ಮಾಡಿ ಇದನ್ನು ಎಲ್ಲ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯಂದಿರು ಪೂಜೆ ಮಾಡ್ತಾ ಬಂದಿದ್ದಾರೆ. ಈ ಎಲ್ಲ ಕುಲದವರು ಬಂದು ಕೂಡಿ ಪೂಜೆ ಮಾಡಿ ಹಬ್ಬ ಆಚರಣೆ ಮಾಡುವುದೇ ನಾಗರ ಪಂಚಮಿ ವಿಶೇಷವಾಗಿರುತ್ತದೆ.
ಭಕ್ತರು ಯಾವ್ಯಾವ ರೀತಿ ಪ್ರತಿಫಲಗಳನ್ನ ಇದರಿಂದ ಪಡಿಬೋದು ಗುರುಗಳೇ?
ಹಾಂ, ಭಕ್ತಾದಿಗಳು ಈ ನಾಗರ ಪಂಚಮಿ ಅಂದರೆ ಅವರ ವಂಶ ಉದ್ಧಾರಕ್ಕಾಗಿ, ವಂಶಗಳ ಬೆಳವಣಿಗೆಗಾಗಿ, ಈ ಸಂತಾನ ಇರಲ್ಲ, ವಿಶೇಷವಾಗಿ ಪ ನಾಗರ ಪಂಚಮಿ ದಿವಸ ವಿಶೇಷ ಪೂಜೆಗಳನ್ನು ಸಲ್ಲಿಸೋದ್ರಿಂದ ಅವರ ವಂಶಾಭಿವೃದ್ಧಿಯಾಗಿ ಸಂತಾನ ಇಲ್ಲದವರಿಗೆ ಸಂತಾನ ಪಡೆಯುವ ಭಾಗ್ಯವನ್ನು ಕೊಡೋದು ಈ ದಿನ ಪ್ರಸಕ್ತವಾಗಿರುತ್ತದೆ.
ನಾಗರ ಪಂಚಮಿ ದಿನ ಹನಿ ಎರೆಯೋದು ಬಹಳ ಪ್ರಮುಖ ಅಂತ ಹೇಳ್ತಾರೆ, ಅದ್ರ ಉದ್ದೇಶ ಏನು?
ನಾಗರ ಪಂಚಮಿ ದಿನ ವಿಶೇಷವಾಗಿ ಹಾ ನಾಗನಿಗೆ ಹಾಲು ತೆನೆ ಎರೆಯೋದು ಇದು ವಿಶೇಷ ಮುಂದಿನ ಹಿರಿಯರು ಮಾಡ್ತಾ ಬಂದಿದ್ದಾರೆ. ಅದನ್ನು ಈಗ ವಂಶದಿಂದ ಎಲ್ಲರೂ ವಂಶದಿಂದ ವಂಶ ಮುಂದೆ ಮಾಡಿಕೊಂಡು ಬರ್ತಾ ಇದ್ದಾರೆ.